ದರ್ಶನ್ ಅರೆಸ್ಟ್ ಆದಾಗಿನಿಂದ ಟೆನ್ಷನ್ನಲ್ಲಿದ್ದಾರಂತೆ. ಹೀಗಾಗಿ ಪೊಲೀಸರ ಬಳಿ ಸಿಗರೆಟ್ಗೆ ಮಾತ್ರ ಬೇಡಿಕೆ ಇಟ್ಟಿದ್ದಾರಂತೆ. ಸ್ಟೇಷನ್ನಲ್ಲಿ ಇದಕ್ಕೆಲ್ಲ ಅವಕಾಶ ಇಲ್ಲ ಅಂತ ಪೊಲೀಸರು ಖಡಕ್ಕಾಗಿ ದರ್ಶನ್ಗೆ ಎಚ್ಚರಿಕೆ ನೀಡಿದ್ದಾರಂತೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಸ್ಯಾಂಡಲ್ವುಡ್ ನಟ ದರ್ಶನ್ ಅರೆಸ್ಟ್ ಆಗಿದ್ದು, ಆರೋಪಿ ಎರಡು ಆಗಿದ್ದಾರೆ. ಪವಿತ್ರ ಗೌಡ ಆರೋಪಿ ಒನ್ ಆಗಿದ್ದಾರೆ. ಇನ್ನು ಅರೆಸ್ಟ್ ಆದಾಗಿನಿಂದಲೇ ದರ್ಶನ್ ಆತಂಕಕ್ಕೆ ಒಳಗಾಗಿದ್ದಾರೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಹಾಗೂ ಇವರು ಯಾವುದೇ ಪ್ರಶ್ನೆಗಳಿಗೂ ಉತ್ತರಿಸುತ್ತಿಲ್ಲ, ನಾನೇನೂ ಮಾಡಿಲ್ಲ, ನನಗೇನೂ ಗೊತ್ತಿಲ್ಲ ಎಂದೇ ಉತ್ತರಿಸುತ್ತಿದ್ದಾರೆ. ಆತಂಕದಲ್ಲಿಯೇ ದರ್ಶನ್ ಸ್ಟೇಷನ್ನಲ್ಲಿ ಕಾಲ ಕಳೆದಿದ್ದಾರೆ. ನಿನ್ನೆ ಮಧ್ಯಾಹ್ನ ನಟ ದರ್ಶನ್ ಅವರು ನಿಂಬೆಹಣ್ಣಿನ ಜ್ಯೂಸ್ ಕುಡಿದಿದ್ದರು. ರಾತ್ರಿ ಪೊಲೀಸರು ಊಟ ತಿಂಡಿ ಕೊಟ್ಟರೂ ತಿನ್ನೋಕೆ ಆಗುತ್ತಿಲ್ಲ ಎಂದು ಹೇಳಿದ್ದಾರೆ. ಆದ್ದರಿಂದ ನನಗೆ ಊಟ ತಿಂಡಿ ಏನೂ ಬೇಡ. ಅವರು ರಾತ್ರಿ ಬಿಸಿ ಬಿಸಿ ಬಿರಿಯಾನಿ ಕೊಟ್ಟರೂ ಕೂಡ ತಿಂದಿಲ್ಲ. ಅದರ ಬದಲಾಗಿ ಗ್ಲಾಸ್ ಮಜ್ಜಿಗೆ, ಬಿಸ್ಕೆಟ್ ತಿಂದು ನಟ ರಾತ್ರಿ ಕಾಲ ಕಳೆದಿದ್ದಾರೆ. ಊಟ ತಿಂಡಿ ಇಲ್ಲದಿದ್ರೂ ಪರವಾಗಿಲ್ಲ, ನನಗೆ ಸಿಗರೇಟ್ ಬೇಕು ಹಾಗೂ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ಬೇಕು, ಅದನ್ನು ಮಾತ್ರ ಕೊಟ್ಬಿಡಿ, ಇಲ್ಲ ನನಗೆ ನಿದ್ದೆ ಬರಲ್ಲ ಎಂದಿದ್ದಾರೆ. ಸಿಗರೆಟ್ ನೀಡಲು ಸಾಧ್ಯವಿಲ್ಲ ಅಂತ ದರ್ಶನ್ ಬೇಡಿಕೆಗೆ ನಿರಾಕರಿಸಿದ್ದಾರೆ ಪೊಲೀಸರು. ಇನ್ನು ನಿನ್ನೆಯಿಂದ ಜ್ಯೂಸ್ ಮತ್ತು ಮಜ್ಜಿಗೆಯಲ್ಲೇ ಇರೋ ನಟ ದರ್ಶನ್ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಮಧ್ಯಾಹ್ನ ಮತ್ತು ರಾತ್ರಿ ಊಟನೇ ಮಾಡಿಲ್ಲ ಎನ್ನಲಾಗಿದೆ.